ಏನು ಹೇಳ್ತಿದೆ ಮಾತಾ ಅಮೃತಂದ ಮಾತಾ ಗಿರೀಶ?
ಹಾಂ ಗುರುದೇವ್.
ಮತ್ತೇನು ವಿಶೇಷ ಎಲ್ಲ?
ಎಲ್ಲ ಒಳ್ಳೇದು ಗುರುದೇವ.
ಎಲ್ಲ.
ನೀವು ಈಗ ಸಿಗರೇಟ್ ಸೇದ್ತಾ ಇದ್ರೆ ಒಂದು ನೆನಪು ಬರ್ತದೆ ಗುರುದೇವ. ನಾನು ನಿಮ್ಮನ್ನ ಫಸ್ಟ್ ಭೇಟಿ ಮಾಡಕ್ ಬಂದಾಗ ನಿಮ್ಮದು ಪ್ರವಚನಗಳೆಲ್ಲ ಕೇಳ್ಬಿಟ್ಟು ಇಮಿಡಿಯೇಟಾಗಿ ಎಮೋಷನಲ್ ಆದೆ. ಆಮೇಲೆ ನೀವು ನಾನು ಬಂದು ಒಂದು 10 ನಿಮಿಷಕ್ಕೆ ಹತ್ತತ್ರ ಒಂದು 10 ಸಿಗರೇಟ್ ಸೇದಿದ್ರಿ. ಆಮೇಲೆ ನಾನು ಗುರುಗಳು ಅಂತ ಅಂದರೆ ಅವ್ರದ್ದೇ ಆದಂಥ ಒಂದು ಸಿಂಬಲು, ವಿಭೂತಿ, ಅದು ಇದು ಎಲ್ಲ ಇರುತ್ತೆ, ಇದೇನಪ್ಪ ಈ ಥರ ಅಂತ ಈಗ ಹೋಗಿ ಬಂದು ಎಲ್ಲ ನಮಗೆ ನಿಮ್ಮ ಸ್ಥಿತಿ ಎಲ್ಲ ಅರ್ಥ ಆಯಿತು. ಬಟ್ ನಿಮಗೂ ಸಿಗರೇಟ್ಗೂ ಏನು ಸಂಬಂಧ ಗುರುದೇವ್?
ನನಗೂ ಸಿಗರೇಟ್ಗೂ ಸಂಬಂಧ ಅಲ್ಲ, ನನಗೂ ಪ್ರಕೃತಿಗೆ ಸಂಬಂಧ.
ಹಾಂ.
ಹಾಂ.
ನನಗೂ ಸಿಗರೇಟಿಗೂ ಸಂಬಂಧ ಅಲ್ಲ, ನನಗೂ ಪ್ರಕೃತಿಗೆ ಸಂಬಂಧ.
ಹಾಂ.
ಇದು ಅರ್ಥ ಮಾಡಿಕೊ ಮೊದಲು.
ಹ್ಞೂ.
ಅರ್ಥ ಆಯ್ತು ಹೇಳಿದು?
ಹಾಂ.
ಆ ಪ್ರಕೃತಿ ಜೊತೆ ಬೆರೀತಾ ಇದ್ದೇನೆ ಅಷ್ಟೇ.
ಹ್ಞೂ.
ಯಾವ ಸಾಧು ಸಿಗರೇಟ್ ಎಳೆದಿಲ್ಲ, ಯಾವ ಸಂತ ಸಿಗರೇಟ್ ಎಳೆದಿಲ್ಲ.
ಹ್ಞೂ. ಹ್ಞೂ.
ಸಿಗರೇಟ್ ಈಗ, ಹಿಂದಿನ ಕಾಲದಲ್ಲಿ ಸಾಯಿಬಾಬರ ಕೈಯಲ್ಲಿ ಏನಿತ್ತು?
ಹ್ಞೂ.
ಬಂಗಿ ಸೊಪ್ಪು, ಚಿಲಿಂ ಇವತ್ತಿಗೆ ಕೂಡ ಇಟ್ಟಿದ್ದಾರೆ ಶಿರಡಿಯಲ್ಲಿ.
ಬಂಗಿ ಬಂಗಿ ಚಿಲಿ. ಹೌದು.
ಬಾಬಾ ಇಷ್ಟಪಟ್ಟು ಕೇಳಿದಂಥ ವಿಚಾರ. ಗಜಾನನ ಮಹಾರಾಜರ ಕೈಯಲ್ಲಿ ಏನಿತ್ತು? ಚಿಲಿಂ ಅಲ್ವಾ?
ಚಿಲಿ. ಹೌದು ಗುರುದೇವ್.
ಅಕ್ಕಲ್ಕೋಟೆ ಮಹಾರಾಜರ ಕೈಯಲ್ಲಿ ಏನಿತ್ತು? ಚಿಲಿಂ.
ಚಿಲಿ.
ಯಾವ ಸಾಧು ಸಂತರು ಚಿಲಿಂ ಸೇದಲಿಲ್ಲ ಅಂತ ಕೇಳೋದು, ಯಾವ ಸಾಧು ಸಂತರು ಎಂಥ ಡ್ರಿಂಕ್ಸ್ ಮಾಡಲಿಲ್ಲ ಅಂತ ಹೇಳೋದು. ಈಗಿನ ಕಾಲದಲ್ಲಿ ಡ್ರಿಂಕ್ಸ್, ಆಗಿನ ಕಾಲದಲ್ಲಿ ಸುರಾಪಾನ.
ಸುರಪ.
ಅರ್ಥ ಆಯ್ತಲ್ವಾ?
ಹೌದು.
ಶಿಶುನಾಳ ಶರೀಫರು ಅವರ ಗುರುಗಳು ಗುರು ಗೋವಿಂದರು.
ಹೌದು.
ಅವರು ಒಂದು ಮಡಿಕೆಯಲ್ಲಿ ಲೀಟ್ರ್ ಕಟ್ಟಲೆ, ಅರ್ಥ ಆಗ್ತದ? ಲೀಟ್ರ್ ಕಟ್ಟಲೆ ಶೇಂದಿ ಕುಡಿತಾ ಇದ್ದರು. ಅದಕ್ಕೆ ಶಂಕರಿ ಅಂತ ಹೆಸರಿಟ್ಟಿದ್ದರು. ಅದೇ ರೀತಿ ಅನೇಕ ಮಹಾ ಮಹಾ ಸಾಧುಗಳು, ಸಂತರು, ಯೋಗಿಗಳು, ಅನೇಕ ಮಹಾ ಮಹಾ ಜ್ಞಾನಿ, ಸಾಧು, ಯೋಗಿ, ಸಂತರು ನಾನ್ ವೆಜ್ ಊಟ ಮಾಡಿದವರು ಇದ್ದಾರೆ. ಜ್ಞಾನ ಅಂದರೆ ಏನು? ವಿಭೂತಿ ಹಾಕಿ, ನಾಮ ಹಾಕಿ, ಗಂಧ ಹಾಕಿ, ಎಂಥದ್ದು ಸಂಸ್ಕೃತದಲ್ಲಿ ಮಾತಾಡಿಕೊಂಡು, ರುದ್ರಾಕ್ಷಿ ಹಾಕಿ, ಇನ್ನು ಅನೇಕ ರೀತಿಯ ವಿಚಾರಗಳನ್ನೆಲ್ಲ,
ರುದ್ರಾಕ್ಷಿ ಹಾಕಿ. ಹ್ಞೂ.
ವೇಷಭೂಷಣದಲ್ಲಿ ಜ್ಞಾನ ಇಲ್ಲ ಅಂತ ಹೇಳುದು.
ಹ್ಞೂ.
ಅರ್ಥ ಆಗ್ತದೆ ಹೇಳುದು? ವೇಷಭೂಷಣದಲ್ಲಿ ಜ್ಞಾನ ಇಲ್ಲ.
ಜ್ಞಾನ ಇಲ್ಲ.
ಜ್ಞಾನ ಇಲ್ಲ.
ಗಂಗೆ ಪವಿತ್ರ ಅಂತ ಹೇಳ್ತೀರಿ, ಅದೇ ಗಂಗೆಯಲ್ಲಿ ಸಂಸಾರ ಕೂಡ ಆಗ್ತದಲ್ವ ಮೀನುಗಳದ್ದು?
ಹ್ಞೂ.
ಹೌದು.
ಹ್ಞೂ. ಹ್ಞೂ.
ಅದೇ ಗಂಗೆಯಲ್ಲಿ ತಾನೆ ಎಷ್ಟು ಜೀವರಾಶಿಗಳು ಬೆಳೆಯುವುದು.
ಹೌದು.
ಹ್ಞೂ. ಹ್ಞೂ.
ಅರ್ಥ ಆಗ್ತಾ ಹೇಳೋದು ನಿಮಗೆ?
ಹಾಂ ಗುರುದೇವ್ರೆ.
ಗಂಗೆ ಪವಿತ್ರವೇ, ಆದರೆ ಗಂಗೆ ಒಳಗೆ ಆಗುವ ವಿಚಾರಗಳು ಗಂಗೆ ಒಳಗೆ ಆಗಲೇಬೇಕು, ಅದೇ ಸತ್ಯ ಅಲ್ವಾ? ಅರ್ಥ ಆಗ್ತಾ ಹೇಳೋದು?
ಹಾ.
ಒಂದು ಸಾಧುವಿನ ನಿಜ ಸ್ಥಿತಿ ಹೇಳುದು ನಾನು, ಒಂದು ಸಂತನ ನಿಜ ಸ್ಥಿತಿ ಹೇಳುದು, ಒಂದು ಯೋಗಿಯ ನಿಜ ಸ್ಥಿತಿಯನ್ನು ಹೇಳುದು.
ಹ್ಮ್.
ಅವರಿಗೆಲ್ಲ ಒಂದೇ,
ಹೌದು.
ಅವರಿಗೆ ಯಾವುದೇ ರೀತಿಯ ಕಟ್ಟುಪಾಡುಗಳೆಲ್ಲ ಅವರಿಗೆಲ್ಲ. ಅರ್ಥ ಆಯ್ತಾ? ಅವರಿರುವ ಸ್ಥಿತಿಯಲ್ಲಿ ಅವರಿರುವುದು. ಆದ ಕಾರಣ ಹೇಳುದು, ನಿಮಗೆ ನಿಮಗೆ ಏನೋ ಸಂದೇಶ ಬೇಕಾದರೆ ನೀವು ನೀವೇ ಮಾಡಿಕೊಳ್ಳಿ.
ಮಾಡಿ.
ನಿಮ್ಮ ಹತ್ರ ಸತ್ಯ ಉಂಟಾ ಪ್ರಪಂಚಕ್ಕೆ ತೋರಿಸಿ, ನಮ್ಮ ಗುರುಗಳಿರುವುದು ಹೀಗೆ ಅಂತೇಳಿ. ಇಲ್ಲಿ ಭಕ್ತ ಬರಬೇಕು, ಅವ ಬರಬೇಕು, ಇವ ಬರಬೇಕು, ನಮಸ್ಕಾರ ಮಾಡಬೇಕು ಅಂತ ಇಲ್ಲಿ ಯಾರಿಗೆ ಹೇಳಿಲ್ಲ. ಇದು ಸತ್ಯದಿಂದ ಬೆಳೆಯುವುದು.
ಹ್ಮ್.
ಸಿಗರೇಟ್ ಎಳೆಯುವುದು ಯಾಕೆ ಅಂತ ಹೇಳಿದರೆ ಅದು ಗುರುವಿನ ವರಪ್ರಸಾದ.
ಹ್ಮ್.
ಒಂದು ಗುರು ಭಕ್ತನಾದವನು, ಗುರುವಿನ ಶಿಷ್ಯನಾದವನು, ಗುರು ಏನು ಹೇಳ್ತಾ ಅದನ್ನು ಮಾಡ್ತಾ ಹೋಗ್ತಾನೆ ಅವ. ಗುರು ಕೊಟ್ಟದೆಲ್ಲ ಪ್ರಸಾದವೇ ಅವರಿಗೆ.
ಪ್ರಸಾದ್.
ಅರ್ಥ ಆಗ್ತದ? ಈಗಿನ ಕಾಲದಲ್ಲಿ ಸಿಗರೇಟ್ ಆಗಿದೆ ಅಷ್ಟೇ, ಅದಕ್ಕೆಂತ ಮಾಡೋದು?
ಹ್ಞೂ.
ಇದು ಸತ್ಯ ತಿಳಿಬೇಕಾದ್ರೆ ಅವರವರ ಜೀವನದಲ್ಲಿ ಅನುಭವಿಸಬೇಕು ಆ ಜ್ಞಾನದ ಸ್ಥಿತಿಯನ್ನು. ಆ ಜ್ಞಾನದ ಸ್ಥಿತಿಯನ್ನು ಅವರವರು ಅನುಭವಿಸುವಾಗ ಅವರವರೊಳಗಾಗುವ ಅನುಭವದಿಂದ ಈ ಸತ್ಯವನ್ನು ತಿಳಿದುಕೊಳ್ಬೋದು. ಅರ್ಥ ಆಗ್ತದ? ನಾನು ಹೇಗಿದ್ದೇನೆ ಹಾಗೆ ತೋರಿಸಪ್ಪ ಪ್ರಪಂಚಕ್ಕೆ ಬೇಕಾದರೆ. ನಿನ್ನತ್ರ ಸತ್ಯವಂತ ತೋರಿಸು ಅಷ್ಟೇ.
ಇದನ್ನ ಬೇರೆಯವ್ರು ಡಿಸ್ಅಡ್ವಾಂಟೇಜ್ ಮಾಡ್ಕೊಳಲ್ವಾ ಗುರುದೇವ್ರೆ?
ಯಾರಿಗೆ ಬೇಕಾಗಿಲ್ಲ ಯಾರು ಬದುಕ್ತಿಲ್ಲ ಅಂತ ಹೇಳುದು.
ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಸರಿಯಪ್ಪ, ನಾನು ಸಿಗರೇಟ್ ಎಳೆಯುವುದು ತಪ್ಪು ಅಂತ ಆದರೆ ಪ್ರತಿಯೊಂದು ಅಂಗಡಿಯಲ್ಲಿ ಸಿಗರೇಟ್ ಯಾಕೆ ಸಿಗ್ತದೆ?
ಹ್ಮ್.
ಹೌದು.
ಆ ಸಿಗರೇಟ್ನಲ್ಲಿ ಎಷ್ಟು ಜನರ ಜೀವನ ಅಡಗಿದೆ?
ಹ್ಮ್.
ಎಷ್ಟು ಜನರ ಜೀವನ ಅಡಗಿದೆ ಅಲ್ವಾ? ಆ ಸಿಗರೇಟ್ ಕಂಪನಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? ಎಷ್ಟು ಸಿಗರೇಟ್ ಸೇಲ್ ಆಗ್ತದೆ? ಇದರಿಂದ ಯಾರಿಗೆ ಯಾರಿಗೆಲ್ಲ ಲಾಭ ಉಂಟು? 10 ಜನ ಒಳ್ಳೆಯವರು ಚೆನ್ನಾಗಿರಬೇಕಾದ್ರೆ ಅದರಲ್ಲಿ 10 ಜನ ಅವರ ಕೆಟ್ಟದ್ದನ್ನು ಸ್ವೀಕಾರ ಮಾಡಲೇಬೇಕು. ಅದು ತ್ಯಾಗ. 10 ಜನ ಚೆನ್ನಾಗಿರಬೇಕು ಅಂತ ಹೇಳಿದರೆ ಅವರ ಕೆಟ್ಟದ್ದನ್ನುಂಟಲ್ಲ 10 ಜನ ಸ್ವೀಕಾರ ಮಾಡಲಿಕ್ಕೆ ರೆಡಿಯಾಗಿರಬೇಕು.
ಹೌದು. ಹೌದು.
ಅರ್ಥ ಆಗ್ತಾ ಹೇಳೋದು?
ಹಾಂ ಗುರುದೇವ್ರೆ.
ಈ ಪ್ರಪಂಚದ ವಿಷವನ್ನು ಕೂಡ ಸ್ವೀಕಾರ ಮಾಡುವವರು ಇರಬೇಕು.
ಹೌದು.
ಈ ಪ್ರಪಂಚದ ವಿಷಯವನ್ನು ಸ್ವೀಕಾರ ಮಾಡುವವರಿದ್ದರೆ ಈ ಪ್ರಪಂಚದಲ್ಲಿ ಅಮೃತ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳೋದು. ಅದನ್ನೇ ಶಿವ ಮಾಡಿದ.
ಅರ್ಥ ಆಗ್ತಾ ಹೇಳೋದು?
ಹಾಂ ಗುರುದೇವ.
ನಿಜವಾದ ಸ್ಥಿತಿಯನ್ನು ಹೇಳುವುದಿಲ್ಲ, ಯಾವ್ಯಾವ ಸ್ಥಿತಿಯನ್ನು ಹೇಳ್ತಾ ಇಲ್ಲ ಇಲ್ಲಿ. ಅನುಭವಿಸಿ ಹೇಳುವಂಥ ಸ್ಥಿತಿ. ಒಬ್ಬೊಬ್ಬರಿಗೆ ಒಂದೊಂದು ವಿಧವಾದ ಜ್ಞಾನ, ಒಬ್ಬೊಬ್ಬರಿಗೆ ಒಂದೊಂದು ಪರಂಪರೆಯ ಗುರುಗಳು, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸ್ಥಿತಿಗತಿಗಳು. ಅದು ಅವರ ಜೊತೆ ಇದ್ದು ನೀವು ಅನುಭವಿಸಿದರೆ ಮಾತ್ರ ನಿಮಗೆ ಗೊತ್ತಾಗೋದು, ಇಲ್ಲಾರ ಗೊತ್ತಾಗ್ತದಾ?
ಇಲ್ಲ.
ಹಾಂ?
ಇಲ್ಲ.
ಅನುಭವಿಸಿ ಸತ್ಯವನ್ನು ತಿಳಿಯಿರಿ, ಸತ್ಯವನ್ನು ಹೇಳಿ ಅವತ್ತೆ ಸತ್ತು ಹೋಗಿ, ಏನು ಬೇಕಾದರೆ ಆಗಲಿ, ಆತ್ಮ ತೃಪ್ತಿಯಿಂದ ಸಾಯ್ತದೆ. ಆತ್ಮಕ್ಕೆ ಸಾವಿಲ್ಲ ಹೇಳುದು ನಾನು, ಅರ್ಥ ಆಯ್ತಲ್ವ? ಆತ್ಮ ತೃಪ್ತಿಯಿಂದ ಅದರ ಆಸೆಯನ್ನು ಸಾಯಿಸ್ತದೆ ಅಂತ ಹೇಳುದು. ಆತ್ಮ ತೃಪ್ತಿಯಿಂದ ಸಾಯ್ತದೆ ಅಂತ ಹೇಳಿದರೆ ಅದರ ಆಸೆಗಳು ತೃಪ್ತಿಯಿಂದ ಸಾಯ್ತದೆ, ಅರ್ಥ ಆಯ್ತಾ? ಆಸೆಗಳು ಹೆಚ್ಚಾದಷ್ಟು ಜನ್ಮಗಳು ಹೆಚ್ಚಾಗ್ತಾ ಹೋಗ್ತದೆ, ಆಸೆಗಳು ಕಮ್ಮಿಯಾದಷ್ಟು ಜನ್ಮಗಳು ಸೂಕ್ಷ್ಮವಾಗ್ತಾ ಹೋಗ್ತದೆ. ಆ ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ಜನ್ಮ ಈ ಮಾನವ ಜನ್ಮ, ಅರ್ಥ ಆಯ್ತಾ? ಈ ಮಾನವ ಜನ್ಮದಲ್ಲಿ ಮನುಷ್ಯತ್ವವನ್ನು ಕಾಣುವುದು ಅದರ ಮೂಲ ಉದ್ದೇಶ. ಆ ಮನುಷ್ಯತ್ವವನ್ನು ಯಾರೊಬ್ಬ ಕಂಡುಕೊಂಡೋ ಅವನು ಭಗವಂತನ ಹತ್ರ ಹೋಗಿ ಸೇರ್ತಾನೆ. ಮನುಷ್ಯ ಈಶನಾಗ್ತಾನೆ. ಇಲ್ಲಿ ಮನುಷ್ಯ ಈಶನಾಗಲಿಲ್ಲ. ಮನುಷ್ಯನಿಗೆ ಈಶನಾದರೆ ಎಲ್ಲರೂ ಒಂದೇ, ಅರ್ಥ ಆಯ್ತಲ್ವ? ಇವತ್ತು ಅದೆಷ್ಟೋ ವೈನ್ ಶಾಪಿನಲ್ಲಿ ರಾಘವೇಂದ್ರರ ಫೋಟೋ, ಸಾಯಿಬಾಬರ ಫೋಟೋ, ಇನ್ನು ಅವರವರ ದೇವರ ಫೋಟೋ ಎಲ್ಲ ಇಟ್ಟಿದ್ದಾರೆ. ವ್ಯಾಪಾರ ಮಾಡೋದಿಲ್ವಾ? ಹಾಂ, ಮಾಡ್ತಾರಿಲ್ವಾ?
ಮಾಡ್ತಾರೆ.
ಯಾರಿಗೆ ಪೂಜೆ ಮಾಡೋದು ಮೊದಲು? ದೇವರೇ ಇವತ್ತು ಒಳ್ಳೆ ವ್ಯಾಪಾರ ಆಗಲಿ ಅಂತೇಳಿ. ಅವನಿಗೆ ಅದರಲ್ಲಿ ಭಕ್ತಿ, ಅವನ ಭಕ್ತಿಗೆ ಮೆಚ್ಚಿ ದೇವರು ಯಾವುದೋ ಒಂದು ರೀತಿಯಲ್ಲಿ ಸ್ವೀಕಾರ ಮಾಡಿ ಮಾಡ್ತಾರೆ. ಇದು ಅರ್ಥ ಆಗ್ತದ ಮನುಷ್ಯನಿಗೆ? ಒಬ್ಬರು ಬೀಡಿ ಕಟ್ತಾರೆ, ಕಷ್ಟಪಟ್ಟು ಬೀಡಿ ಕಟ್ತಾರೆ ಒಬ್ಬರು, ಹಗಲು ರಾತ್ರಿ. ನಾನು ಅನುಭವಿಸಿದ ವಿಚಾರ. ಒಂದು ಕಾಲದಲ್ಲಿ ನಮ್ಮ ಮನೆಯಲ್ಲಿ ಊಟ ಬೇಕು ಅಂತ ಇದ್ದರೆ ಮನೆಯಲ್ಲಿ ಅಮ್ಮ ಬೀಡಿ ಕಟ್ತಾ ಇದ್ರು. ಸತ್ಯವಾದ ವಿಚಾರ. ಅಷ್ಟು ಕಷ್ಟ ಇತ್ತು. ಬೀಡಿ ಕಟ್ಟಿ ಕೂಡ ಜೀವನ ಮಾಡೋರು ಇದ್ದಾರೆ. ಆಗ ಬೀಡಿ ಎಳೆಯೋರು ಇದ್ದರೆ ಕಾರಣ ತಾನೆ ಆ ಮನೆಗೆ ನಾಲ್ಕು ಜನರಿಗೆ ಊಟ. ಇದರ ಊಟ ಉಂಟ? ಆಗ ಭಗವಂತ ಏನು ಮಾಡಿದ್ದಾನೆ? ಇದು ಭಗವಂತನ ಲೀಲೆ. ಅಂಥವರು ಕೂಡ ಬೇಕು ಅಂತ ಹೇಳೋದು ಈ ಪ್ರಪಂಚವನ್ನು ಕಾಪಾಡಲಿಕ್ಕೆ. ಹೌದಲ್ವ? ಸತ್ಯ ಅಲ್ವ ಹೇಳೋದು? ಸುಳ್ಳು ಹೇಳ್ತಾ ಇದ್ದೇನೆ? ಇದು ಬೀಡಿ ಕಟ್ಟೋದ್ರ ಹತ್ರ ಕೇಳಿದರೆ ಗೊತ್ತಾಗ್ಬೋದು ನಾನು ಸುಳ್ಳು ಹೇಳುವುದಾದ್ರೆ. ಅದೆಷ್ಟು ಕಷ್ಟದಲ್ಲಿ ಜೀವನ ಮಾಡ್ತಾರೆ ಗೊತ್ತುಂಟ ಅವರು. ಇದೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಯಾರಾದ್ರೂ ಮಾತಾಡ್ತಾರ? ಇದು ಹೊರಗಿನ ರೂಪವನ್ನು ತಾನೇ ಪ್ರೀತಿ ಪ್ರೀತಿ ಮಾಡುವುದು. ಹೊರಗಿನ ರೂಪವನ್ನು, ಹೊರಗಿನ ವೇಷವನ್ನು ಎಲ್ಲರೂ ಪ್ರೀತಿಸುವುದು. ಒಳಗಿನ ಸತ್ಯವನ್ನು ಯಾರು ಪ್ರೀತಿಸುವುದಿಲ್ಲ.
ಒಳಗಿನ ಸತ್ಯವನ್ನು ಯಾರು ಪ್ರೀತಿಸುವುದಿಲ್ಲ. ಒಳಗಿನ ಸತ್ಯವನ್ನು ಪ್ರೀತಿಸಿದವರಿಗೆ ಸತ್ಯ ಬಿಟ್ಟು ಬೇರೆ ಏನು ಕಣ್ಣಿಗೆ ಕಾಣುವುದಿಲ್ಲ. ಅರ್ಥ ಆಗ್ತದೆ ನಿಮಗೆ?
ಹಾಂ ಗುರುದೇವ.
ಎಲ್ಲ ಗುರುಗಳು ಇರುವಾಗ ಮಾಡಿದ್ದು ಅವಮಾನವೇ. ಎಲ್ಲ ಗುರುಗಳಿರುವಾಗ ಮಾಡಿದ್ದು ಅನೇಕ ರೀತಿಯ ಪಟ್ಟವನ್ನು ಕಟ್ಟಿದವರಿಗೆ. ಅವರು ಶಿವೈಕ್ಯ ಆದ ಅಂತ ತಾನೆ.
ಹೌದು.
ಶಿವೈಕ್ಯ ಅಂತ ಹೇಳಿದರೆ ಅದು ದೈವಿಕ ಭಾಷೆ, ಅರ್ಥ ಆಯ್ತಲ್ವ?
ಹೌದು.
ಸಮಾಧಿ ಅಂತ ಹೇಳಿದರೆ ಜ್ಞಾನದ ಭಾಷೆ. ಸತ್ತು ಹೋದರು ಅಂತ ಹೇಳಿದರೆ ಆಡು ಭಾಷೆ.
ಹಾಂ.
ಎಲ್ಲವೂ ಒಂದೇ. ಅವರವರು ಹೋದ ಸ್ಥಿತಿಗೆ ತಕ್ಕವಾಗಿ ಅವರವರಿಗೆ ಒಂದೊಂದು ಹೆಸರು. ಒಟ್ಟಿನಲ್ಲಿ ಸತ್ತು ಹೊದ್ದು ಸತ್ತು ಹೋದ್ದೆ ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹೌದು.
ಆ ಸತ್ತು ಹೋದ ನಂತರ ಏನೆಲ್ಲ ಹೆಸರುಗಳು, ಜೀವಂತವಾಗಿರುವಾಗ ಯಾವ ರೀತಿ ನೋಡಿದ್ದಾರೆ? ಅದೇ ಹೇಳುದು, ಯಾವ ಸಾಧುಗಳು, ಯಾವ ಸಂತರು, ಯಾವ ಯೋಗಿಗಳು ಕಾಲಜ್ಞಾನ ಬರೆದ ವೀರಬ್ರಹ್ಮೇಂದ್ರರಿಗೆ ಚಿಲುಂಬೇಕಿತ್ತು. ಅವರು ಚಿಲುಮೆ ಹಿಡಿದು ತಪ್ಪು ಅಂತ ಹೇಳುವಾಗ ಆ ಕಾಳಿಕಾಂಬೆ ದೇವಸ್ಥಾನದ ದೀಪ ತನ್ನಿಂತಾನಾಗಿ ಅವರ ಹತ್ರ ಬಂದು ನಿಲ್ತದೆ, ಚಿಲುಮೆ ಸ್ವೀಕಾರ ಮಾಡು ಅಂತೇಳಿ. ಇದರ ಸತ್ಯ ವಿಚಾರ. ಇದೇ ರೀತಿ ಅನೇಕ ಮಹಾ ಮಹಾ ಮಹಾಜ್ಞಾನಿಗಳು, ಯೋಗಿಗಳು ಕಾಡಿನಲ್ಲಿರುವವರು, ಮನುಷ್ಯರ ಜೊತೆ ಅವರಿಲ್ಲ. ಆದ ಕಾರಣ ಅವರು ಯಾವುದೋ ಒಂದು ಸ್ಥಿತಿಯಲ್ಲಿ ಇದ್ದರು, ಸತ್ಯವನ್ನು ಅರಿತಾ ಇದ್ದರು ಅವರು. ಅವರ ಸ್ಥಿತಿಯೇ ಅದು. ಅವರು ಯಾವ ರೀತಿ ಇದ್ದಾರೆ ಅಂತ ನಿಮಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯನೂ ಇಲ್ಲ. ಅರ್ಥ ಆಗ್ತಾ ಹೇಳೋದು?
ಹಾಂ ಗುರುದೇವ.
ಅರ್ಥ ಆಗ್ತಾ ಹೇಳೋದು? ಈಗ ಕಾಡಲ್ಲಿ ಹೋಗಿ ನಾಡಾಗಿದೆ. ಈಗ ಕಾಡಿನಲ್ಲಿ ಬದುಕಲಿಕ್ಕೆ ಪರ್ಮಿಷನ್ ಇಲ್ಲ. ನಾವು ಎಲ್ಲರೊಟ್ಟಿಗೆ ಬೆರೆಯುವವರು ಅಂತಲ್ಲ, ನಾವು ನಮ್ಮ ಪಾಡಿಗೆ ಇರುವವರು. ನಮ್ಮ ಪಾಡಿಗೆ ಇರುವಾಗ ನಮ್ಮಿಂದ ಯಾರಿಗೂ ಡಿಸ್ಟರ್ಬೆನ್ಸ್ ಇಲ್ಲ ಅಂತ ಹೇಳೋದು. ಹಾಂ, ಅರ್ಥ ಆಗ್ತಾ ಇರೋದು?
ಹಾಂ ಗುರುದೇವ.
ನಮ್ಮಿಂದ ಯಾರಿಗೂ ಡಿಸ್ಟರ್ಬೆನ್ಸ್ ಇಲ್ಲ, ಖುಷಿ ಖುಷಿಯಾಗಿರುವವರು ನಾವು. ಅದು ಮಾಡು, ಇದು ಮಾಡು, ಆ ಕಡೆದು ಮಾಡು, ಈ ಕಡೆದು ಮಾಡು, ಯೋಗ ಮಾಡು, ಧ್ಯಾನ ಮಾಡು, ಆ ಕಡೆದು ಮಾಡು ಅಂತ ಹೇಳುವುದಿಲ್ಲ. ನಿನ್ನ ಕರ್ಮವನ್ನು ನೀನು ಅನುಭವಿಸ್ಬೇಕಪ್ಪ, ಸರಿಯಲ್ಲಿ ಅನುಭವಿಸು, ಸಂತೋಷದಲ್ಲಿ ಅನುಭವಿಸು, ಅನುಭವಿಸಿ ಮುಗಿಸು ಆಚೆ. ಹಾಂ, ಖುಷಿ ಖುಷಿಯಾಗಿ ಅನುಭವಿಸು. ಅದರಿಂದ ಎದುರಿ ಓಡಬೇಡ ನೀನು. ಓಡಿ ಏನು ಪ್ರಯೋಜನ ನಿಂಗೆ? ಅದು ಹೆಚ್ಚು ಓಡಿಸಿಕೊಂಡು ಬರ್ತದೆ ನಾನು. ಏನಾದ್ರು ಪ್ರಯೋಜನ ಉಂಟಾ?
ಇಲ್ಲ.
ಹಾಂ, ಅಂಥ ಸತ್ಯವನ್ನು ಹೇಳುವ ಸ್ಥಳ ಇದು. ಅಂಥ ಸತ್ಯವನ್ನು ಹೇಳುವಲ್ಲಿ ಹೇಗಿರಬೇಕು ಹೇಳೋದು ನಾನು. ಯಾರೋ ಒಂದು ಭಕ್ತನಿಗೆ ಬೇಕಾಗಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ಅರ್ಥ ಆಯ್ತಲ್ವ? ಈ ಭಕ್ತರಿಗೆ ಹೀಗೆ ಮಾತಾಡಬೇಕು, ಹಾಗೆ ಮಾತಾಡಬೇಕು, ಹೀಗೆ ಮಾತಾಡಬೇಕು, ಇದು ಕಟ್ಟ ಹಾಕಿದ ಹಾಗೆ ಹುಚ್ಚರಾಗೆ. ಹಾಂ, ಅದೇ ಹೇಳೋದು. ಈಗ ಸತ್ಯ ಉಂಟ ನಿಮ್ಮಲ್ಲಿ? ಬೇಕಾದ್ರೆ ವಿಡಿಯೋ ಮಾಡಿ ಹಾಕ್ತಾನೆ ಇರಿ. ನಮ್ಮ ಗುರುಗಳು ಹೀಗೆ, ನಮ್ಮ ಗುರುಗಳ ಸ್ಥಿತಿ ಹೀಗೆ. ಹಾಂ, ಇಲ್ಲಿ ಬಂದು ಉಪದ್ರ ಮಾಡೋದಲ್ಲ, ಇಲ್ಲಿ ಬಂದು ಡಿಸ್ಟರ್ಬ್ ಮಾಡೋದಲ್ಲ. ಹಾಂ, ಅರ್ಥ ಆಗ್ತಾ ಹೇಳೋದು?
ಹಾಂ ಗುರುದೇವ್ರೆ.
ಅಷ್ಟು ಸತ್ಯ ಇದ್ದವ ಬಂದು ಮುಟ್ತಾನೆ, ಬೇಕು ಅಂತ ಇದ್ದವ, ಸತ್ಯ ತಿಳಿದವ. ಇದು ಪ್ರಪಂಚವನ್ನು ಬಾಬಾ ಅಂತ ಕರೆಯುವುದಲ್ಲ, ಇದು ಪ್ರಪಂಚದಿಂದ ದೂರ ಹೋಗುವುದು. ಇದು ಅರ್ಥ ಮಾಡಿಕೊಳ್ಬೇಕು ಇಲ್ಲಿದ ಸ್ಥಿತಿಯನ್ನು. ಇದೆಲ್ಲ ಅರ್ಥ ಮಾಡಿಕೊಂಡ್ರೆ ಇಲ್ಲಿದ ಸ್ಥಿತಿ ಏನು, ಗೋಪಾಲಪುರ ಅಂದರೆ ಏನು ಅಂತೇಳಿ ಅರ್ಥ ಆಗ್ತದೆ. ಇಲ್ಲ ಅರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾರನ್ನು ನಂಬಿ ಇಲ್ಲಿ ಇಲ್ಲ, ಇಲ್ಲಿ ಸತ್ಯವನ್ನು ನಂಬಿರುವುದು. ನಮ್ಮ ಜನ್ಮಕ್ಕೆ ನಾವು ಬಂದಿದ್ದೇವೆ, ಏನಾಗಬೇಕು ಅದು ಆಗ್ತಾ ಉಂಟು. ಈ ಸತ್ಯವನ್ನು ತಿಳಿದು ಇದೇ ಸತ್ಯವನ್ನು ಸಾರುವವರು ಇವರು. ಅರ್ಥ ಆಯ್ತಲ್ವ?
ಹಾಂ ಗುರುದೇವ್ರೆ.
ವೇಷಭೂಷಣದಲ್ಲಿ ಭಗವಂತನ ನೋಡಲಿಕ್ಕೆ ಆಗುವುದಿಲ್ಲ. ನೀನು ಯಾವ ವೇಷಭೂಷಣ ಹಾಕು, ತೊಂದರೆ ಇಲ್ಲ. ಕಾಲಿನಲ್ಲಿ ಚಪ್ಪಲ್ ಹಾಕು, ಅಲ್ಲ ಕಣ್ಣಿನಲ್ಲಿ ಕೂಲಿಂಗ್ ಗ್ಲಾಸ್ ಇಡು, ತಲೆಯಲ್ಲಿ ಟೊಪ್ಪಿ ಇಡು, ಯಾವ ರೀತಿಯಲ್ಲೂ ಬೇಕಾದರೂ ನೀನು ಇರು. ಅರ್ಥ ಆಯ್ತಲ್ವ? ಅದು ನಿನ್ನ ಸ್ವ ಇಚ್ಛೆ. ಆ ಭಗವಂತನ ವಿಚಾರದಲ್ಲಿ ನಿನ್ನ ಮನಸ್ಸು ಶುದ್ಧವಾಗಿರಲಿ, ಆತ್ಮ ಶುದ್ಧವಾಗಿರಲಿ. ನೀನು ಯಾವ ಸ್ಥಿತಿಯಲ್ಲಿ ಇದ್ದರೂ ಸರಿ, ಆ ಭಗವಂತ ನಿನ್ನ ಕಣ್ಣಿಗೆ ಕಾಣ್ತಾನೆ ಅಂತ ಹೇಳೋದು ಪರಮ ಸತ್ಯ. ನಿನ್ನ ಆತ್ಮವು, ನಿನ್ನ ಮನಸ್ಸು ಯಾವಾಗ ಶುದ್ಧವಾಗ್ತದೋ ಆವತ್ತು ಆ ಭಗವಂತ, ಆ ಶಕ್ತಿ, ಶಕ್ತಿ ಅಂತ ಹೇಳೋದು ಇಂಗ್ಲೀಷ್ನಲ್ಲಿ, ಅರ್ಥ ಆಯ್ತಲ್ವ?
ನಮಸ್ಕಾರ. ಹೌದು, ಹಾಂ ಗುರು.
ಎನರ್ಜಿ, ಎನರ್ಜಿ, ಅರ್ಥ ಆಯ್ತಲ್ವ?
ಎನರ್ಜಿ.
ಎನರ್ಜಿ ಅಂತೇಳಿ ನಮ್ಮ ಭಾಷೆಯಲ್ಲಿ ದೇವರು ಅಂತ ಹೇಳೋದು, ಅರ್ಥ ಆಯ್ತಲ್ವ?
ದೇವರು. ಹಾಂ.
ಜ್ಞಾನದ ಭಾಷೆಯಲ್ಲಿ ಗುರು ಅಂತ ಹೇಳೋದು, ಗುರುದೇವ ಅಂತ ಹೇಳೋದು, ಅರ್ಥ ಆಯ್ತಲ್ಲ? ಗುರು ಇದ್ದರೆ ದೇವರು ಅಂತೇಳಿ, ಅದನ್ನು ಹೇಳಿಕೊಟ್ಟವ ಗುರು ಅಂತೇಳಿ, ಗುರುದೇವ ಅಂತ ಹೇಳೋದು ಜ್ಞಾನದ ಭಾಷೆಯಲ್ಲಿ, ಅರ್ಥ ಆಗ್ತದ?
ದೇವರು. ಹಾಂ ಗುರು. ಹಾಂ. ಹಾಂ ಗುರುದೇವ್.
ಈ ಭಕ್ತಿ ಭಾಷೆಯಲ್ಲಿ, ಈ ಸಂಸಾರದ ಭಾಷೆಯಲ್ಲಿ ಭಗವಂತ ದೇವರೇ ಅಂತ ಹೇಳೋದು. ಇನ್ನು ಇಂಗ್ಲೀಷ್ ಭಾಷೆಯಲ್ಲಿ ಶಕ್ತಿ ಅಂತ ಹೇಳೋದು, ಅರ್ಥ ಆಯ್ತಲ್ವ? ಎನರ್ಜಿ ಅಂತ ಹೇಳೋದು.
ಹಾಂ.
ಕನ್ನಡದಲ್ಲಿ ಶಕ್ತಿ, ಅದಕ್ಕೆ ಇಂಗ್ಲೀಷಲ್ಲಿ
ಶಕ್ತಿ. ಎನರ್ಜಿ.
ಎನರ್ಜಿ.
ಎನರ್ಜಿ. ಆ ಶಕ್ತಿಗೆ ಅಲ್ಲಿ ಕೊಟ್ಟರು, ಅರ್ಥ ಆಯ್ತಲ್ವ? ಎನರ್ಜಿ, ಇದೆಲ್ಲದಕ್ಕೂ ಕಾರಣ ಎನರ್ಜಿ ಅಂತೇಳಿ. ಗಾಡ್ ಅಂದರೆ ಒಂದು ಎನರ್ಜಿ ಅಂತ ಹೇಳಿದರು, ಅರ್ಥ ಆಗ್ತದ?
ಎನರ್ಜಿ. ಹಾಂ ಗುರುದೇವ್ರೆ.
ಹಾಂ, ಇಂಗ್ಲೀಷ್ನಲ್ಲಿ ಹೇಳಿದಂತ ವಿಚಾರ. ಕಾರಣ ಏನಂದರೆ ನಮ್ಮ ಋಷಿಮುನಿಗಳು ಹೇಳಿದ ಅದನ್ನೇ, ಅರ್ಥ ಆಯ್ತಲ್ವ? ಭಗವಂತ ಅಂತ ಹೇಳಿದ್ರೆ ಅದು ಶಕ್ತಿ ಅಂತೇಳಿ, ಅರ್ಥ ಆಗ್ತಾ ಹೇಳೋದು ನಿಮಗೆ?
ಹಾಂ ಗುರುದೇವ್ರೆ.
ಹಾಂ, ಅಂಥ ಸ್ಥಿತಿ ಇಲ್ಲಿರುವುದು. ಇದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು.
ಹ್ಞೂ.
ಇಷ್ಟೇ ಹೇಳೋದು, ಬೇರೆ ಅಂತ ಹೇಳಲಿಕ್ಕಿಲ್ಲ.
ಹ್ಞೂ.
ತುಳಸಿಯಾಗಿ ಪವಿತ್ರವಾಗಬೇಕು, ಅದಕ್ಕೆ ತುಳಸಿ ಮಲ್ಲೆ ಹಾಕಿದ್ದಾರೆ, ಅರ್ಥ ಆಯ್ತಲ್ವ?
ಹೌದು. ಹಾಂ ಗುರುದೇವ್ರೆ.
ಪವಿತ್ರ ಯಾವತ್ತಿದ್ರೂ ಪವಿತ್ರವೇ, ಅರ್ಥ ಆಯ್ತಲ್ವ?
ಹಾಂ ಗುರು.
ಅದು ಅಪವಿತ್ರ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಯ್ತಲ್ವ?
ಸಾಧ್ಯ ಇಲ್ಲ.
ಆದರೆ ಅದು ಪವಿತ್ರ ಆಗಬೇಕಾದ್ರೆ ಉಂಟಲ್ಲ, ಅಪವಿತ್ರದಲ್ಲೇ ಪವಿತ್ರ ಆಗ್ತದೆ.
ಹಾಂ.
ಅಪವಿತ್ರ ಇದ್ದರೆ ಪವಿತ್ರ ಆಗುದು.
ಪವಿತ್ರ.
ಅಪವಿತ್ರ ಇಲ್ಲದೆ ಪವಿತ್ರ ಹೇಗೆ ಆಗುವುದು? ಇದನ್ನು ಸ್ವಲ್ಪ ಯೋಚನೆ ಮಾಡಿದರೆ ಸಾಕು. ನಾನು ಯೋಚನೆ ಮಾಡಿ ನೀವು ಅಷ್ಟೇ ಹೇಳುದು ನಾನು, ಬೇರೆ ಅಂತ ಹೇಳಲಿಕ್ಕಿಲ್ಲ. ಪವಿತ್ರ ಯಾವತ್ತಿದ್ರೂ ಪವಿತ್ರವೇ, ಅದನ್ನು ಕೆಡಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ಪವಿತ್ರವಾ ಅಂತ ತಿಳಿದುಕೊಳ್ಳುವ ಶಕ್ತಿ ನಿಮಗೆ ಉಂಟಾ? ಇದನ್ನು ನೀವು ಮೊದಲು ಅರ್ಥ ಮಾಡಿಕೊಳ್ಳಿ. ಅದು ಪವಿತ್ರವಾ, ಅದು ಪವಿತ್ರವಾ ಎಂಬ ವಿಚಾರವನ್ನು ತಿಳ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿದ್ದರೆ ನೀವು ಕೂಡ ಪವಿತ್ರರಾಗ್ತೀರಿ. ಪವಿತ್ರದ ಶಕ್ತಿ ಅಷ್ಟುಂಟು. ಪವಿತ್ರಕ್ಕೆ ಈ ಸಿಗರೇಟು, ಈ ಡ್ರಿಂಕ್ಸ್, ಈ ಮಾಂಸ, ಈ ವೇಷ, ಈ ಭೂಷಣ, ಇದು ಯಾವುದೂ ಅಡ್ಡಿ ಬರುವುದಿಲ್ಲ. ಗೊತ್ತಾಯ್ತಾ? ಅದು ಒಳಗಿರುವ ವಿಚಾರ. ಅದನ್ನು ಯಾರಿಂದಲೂ ಕದಲಿಕ್ಕೆ ಆಗುವುದಿಲ್ಲ, ಅದನ್ನು ಯಾರಿಂದಲೂ ನೋಡಲಿಕ್ಕೆ ಆಗುವುದಿಲ್ಲ. ಅದು ಅವರವರೇ ನೋಡಬೇಕು. ಅರ್ಥ ಆಯ್ತಲ್ವ? ಅವರವರು ಅವರನ್ನು ನೋಡುವಾಗ ಅವರನ್ನು ಈ ಪ್ರಪಂಚ ನೋಡ್ತದೆ. ಇಷ್ಟೇ ಹೇಳೋದು ನಾನು. Thiruchitrambalam. ವಿಜಯೀ ಭವ.
Guruve Sharanam.
Guruve Sharanam.
Guruve Sharanam.
Guruve Sharanam.
Guruve Sharanam.